ನಂಜನಗೂಡು ತಾಲೂಕಿನ ಹರದನಹಳ್ಳಿ ಸಮೀಪದಲ್ಲಿರುವ ಧಾರ್ಮಿಕ ಯಾತ್ರೆ ಪವಿತ್ರ ಸ್ಥಳವಾದ ಸಂಗಮ ಕ್ಷೇತ್ರದಲ್ಲಿ ಲಿಂಗೈಕ್ಯ ಸದ್ಗುರು ಶ್ರೀ ಮಹಾದೇವತಾರವರ 38ನೇ ಆರಾಧನಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ಸಂಗಮ ಕ್ಷೇತ್ರದಲ್ಲಿ ಪ್ರಾತಃ ಕಾಲ ಬೆಳಗ್ಗೆ 3 ಗಂಟೆಯಿಂದಲೇ ಶ್ರೀ ಮಹಾದೇವತಾರವರ ಗದ್ದುಗೆ ವಿವಿಧ ಹೂಗಳಿಂದ ಅಲಂಕರಿಸಿ ರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಮಂಗಳಾರತಿ ಸೇರಿದಂತೆ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಬೆಳಿಗ್ಗೆ 6 ಗಂಟೆಗೆ ಮಾದನಹಳ್ಳಿ ಉಕ್ಕಿನಕಂತೆ ಮಠಾಧ್ಯಕ್ಷರಾದ ಶ್ರೀ ಸಾಂಬ ಸದಾಶಿವ ಮಹಾಸ್ವಾಮೀಜಿಗಳ ದಿವ್ಯಪಾದ ಪೂಜೆಯನ್ನು ನೆರವೇರಿಸಲಾಯಿತು. ಕಾರ್ಯಸ್ವಾಮಿ ಮಠಾಧ್ಯಕ್ಷರಾದ ಮಹೇಶ್ವರ ಸ್ವಾಮಿಗಳಿಂದ ಧ್ವಜಾರೋಹಣವನ್ನು ನೆರವೇರಿಸಿದರು. ಬೆಳಿಗ್ಗೆ 9 ಗಂಟೆಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿವಿಧ ಹೂಗಳಿಂದ ಅಲಂಕರಿಸಿದ ಶ್ರೀ ಮಹಾದೇವತಾರವರ ಮೂರ್ತಿಯನ್ನು ದೇವಸ್ಥಾನದಲ್ಲಿ ನಂದಿಕಂಬ ಕುಣಿತ, ನಂದಿಧ್ವಜ, ವೀರಗಾಸೆ ಕುಣಿತ, ವಿವಿಧ ಕಲಾತಂಡಗಳು ಮತ್ತು ಮಂಗಳ ವಾದ್ಯಗಳೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಭಕ್ತರು ರಥವನ್ನು ಎಳೆದು ನವ ಜೋಡಿಗಳು ತಮ್ಮ ಇಷ್ಟಾರ್ಥವನ್ನು ನೆರವೇರಿಸುವಂತೆ ಪ್ರಾರ್ಥಿಸಿದರು. ಸಂಗಮ ಕ್ಷೇತ್ರಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು ಮುಂಜಾನೆಯಿಂದ ರಾತ್ರಿಯವರೆಗೂ ತಂಡೋಪತಂಡವಾಗಿ ಆಗಮಿಸಿದರು. ಹಿಂದಿನ ಗುರುವಾರ 9 ಗಂಟೆ ರಾಜಸುಯೋಗ ಅಥವಾ ಜರಾಸಂಧನ ವಧೆ ಎಂಬ ಪೌರಾಣಿಕ ನಾಟಕವನ್ನು ಏರ್ಪಡಿಸಲಾಗಿತ್ತು. ಭಕ್ತರ ಅನುಕೂಲಕ್ಕಾಗಿ ಕೆಎಸ್ಆರ್ಟಿಸಿ ವತಿಯಿಂದ ಉಲ್ಲಹಳ್ಳಿಯಿಂದ ಸಂಗಮ ಕ್ಷೇತ್ರಕ್ಕೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಭಕ್ತರಿಗೆ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿತ್ತು.
ಮುಂದೆ ಬನ್ನಿ, ಬನ್ನಿ, ಬನ್ನಿ. ಹೆಂಗಸರೆಲ್ಲ ಪಕ್ಕಕ್ಕೆ ಹೋಗಿ, ಇಲ್ಲಿ ಬನ್ನಿ ಹೆಂಗಸರು. ಊಟ ಮಾಡೋ ತಟ್ಟೆಗಳನ್ನು ಟ್ಯಾಕ್ಟ್ರಿ ಇಟ್ಟಿದೆ, ಟ್ಯಾಕ್ಟ್ರಿ ಹಾಕಿ. ವಯಸ್ಸಾದ ಮಕ್ಕಳು ಒಂದು ಎರಡು ಕೌಂಟ್ರಲ್ಲಿ ತಟ್ಟೆಗಳಿಂದ ಸಿಗೋದು, ಮುಂದೆ ತಟ್ಟೆ ಸಿಗಲ್ಲ.